ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ವೆಬ್ಸೈಟನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಾವುಗಳು ಹೊರಗಡೆ ಹೋದಾಗ ಈ ಹೊಗೆ, ಪೆಟ್ರೋಲು, ಧೂಳು ಮತ್ತು ಅತಿ ಉಷ್ಣತೆ ಇತ್ಯಾದಿಗಳಿಂದ ಕಣ್ಣುಗಳಿಗೆ ತೊಂದರೆ ಆಗುತ್ತೆ. ಕಣ್ಣುಗಳ ತೊಂದರೆ ಆದಾಗ ಏನು ಮಾಡ್ತೀವಿ, ತಕ್ಷಣ ಆಸ್ಪತ್ರೆಗೆ ಹೋಗಿ ಆ ಡ್ರಾಪ್ಸು ಈ ಡ್ರಾಪ್ಸು ಅಂತ ಹಾಕಿ ಅದಕ್ಕೆ ತೊಂದರೆ ಕೊಡ್ತೀವಿ ನಾವು ಕಣ್ಣುಗಳಿಗೆ. ಅದೇ ನಮ್ಮ ಡ್ರಗ್ ಹೌಸ್, ನಮ್ಮನೆ ಡ್ರಗ್ ಹೌಸಲ್ಲಿ ಈರುಳ್ಳಿ ಸಿಗ್ತದೆ. ಈರುಳ್ಳಿಯಿಂದ ನಾವು ಅದನ್ನು ಶಮನ ಮಾಡ್ಕೋಬೋದು. ಸ್ನೇಹಿತರೆ, ಈ ಕಣ್ಣು ನವೆ, ಉರಿ, ಕೆಂಪಿಗೆ ಇತ್ಯಾದಿಗಳು ಇಂತಹ ಒಂದು ಇದು ಬಂದಾಗ ತಕ್ಷಣ ನಾವು ನಮ್ಮ ಮನೆಯಲ್ಲಿರುವಂತಹ ಈರುಳ್ಳಿಯನ್ನು ರಸ, ಆ ಈರುಳ್ಳಿ ತೆಗೆದುಕೊಂಡು ಸ್ವಲ್ಪ ಅದನ್ನು, ಅಂದರೆ ಇದರಲ್ಲಿ ಅರ್ಧ ಸಾಕು, ಅರ್ಧನ ಬೇಕಾದ್ರೆ ಕಾಲು ಭಾಗ ಸಾಕು, ಅರ್ಧ ಸಾಕು. ಚೆನ್ನಾಗಿ ಜಜ್ಜಿಬಿಟ್ಟು ಒಂದು ಬಟ್ಟೆಯಲ್ಲಿ ಹಾಕಿ ಹಿಂಡಿದಾಗ ರಸ ಬರ್ತದೆ. ಆ ರಸವನ್ನು 1 ಆರ್ 2 ಡ್ರಾಪ್ಸನ್ನು ಕಣ್ಣಲ್ಲಿ ಬಿಟ್ಕೊಂಡ್ರೆ ಸ್ವಲ್ಪ ಉರಿ ಇಲ್ಲ ಅಂತಿಲ್ಲ, ಕಷ್ಟ ಬಂದರೆ ಸುಖ ಇದೆ, ಆದರೆ ಸ್ವಲ್ಪ ಉರಿ. ಅದನ್ನು ಆ ರಸವನ್ನು ಕಣ್ಣಲ್ಲಿ ಬಿಟ್ಕೊಂಡ್ರೆ ನವೆ, ಉರಿ ಮತ್ತು ಇತ್ಯಾದಿಗಳನ್ನು ತಕ್ಷಣ ನಿವಾರಣೆ ಮಾಡುವಂಥ ಶಕ್ತಿ ಈರುಳ್ಳಿಗಿದೆ ಸ್ನೇಹಿತರೆ. ಅನೇಕ ನಮ್ಮ ಹೆಣ್ಮಕ್ಳು ಸಾರು ಮಾಡುವಾಗ, ತಿಂಡಿ ಮಾಡುವಾಗ, ಇದನ್ನು ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರ್ತದೆ. ಭಾರಿ ಒಳ್ಳೆಯದದು, ಭಾರಿ ಒಳ್ಳೆಯದು. ಮತ್ತು ಇನ್ನೊಂದಿದೆ, ನಮಗೆ ಉರಿ ಜಾಸ್ತಿ, ನಮ್ಮಿಂದ ಆಗಲ್ಲ ಅಂದರೆ ಮನೆ ಮುಂದೆ ಯಾವುದೇ ರಾಸಾಯನಿಕ ರಹಿತ ಚೆಂಡು ಮಲ್ಲಿಗೆ ಗಿಡನ ಹಾಕಿ ಆ ಒಂದು ಎಲೆನ ಶೇಖರಣೆ ಮಾಡಿ ಚೆನ್ನಾಗಿ ತೊಳೆದುಬಿಟ್ಟು ಅದನ್ನು ಜಜ್ಜಿ ಅದು ಸಹ ಒಂದು ಬಟ್ಟೆಯಲ್ಲಿ ಹಾಕಿ ಹಿಂಡಿದಾಗ ರಸ ಬರ್ತದೆ. ಅದು 1 ಆರ್ 2 ಡ್ರಾಪ್ಸ್ ಕಣ್ಣಲ್ಲಿ ಹಾಕಿದಾಗ ತಕ್ಷಣ ಇವೆಲ್ಲ ಉರಿ, ಕಣ್ಣು ಉರಿ ಬರೋದು, ಕಣ್ಣು ನವೆ ಬರೋದು, ಕಣ್ಣು ನೋವು, ಕೆಂಪಿಗೆ, ಈ ನಾಲ್ಕೂ ಅಟ್ ಎ ಟೈಮಲ್ಲಿ ನಿವಾರಣೆ ಮಾಡೋ ಶಕ್ತಿ ಆ ಚೆಂಡು ಮಲ್ಲಿಗೆ ಎಲೆಗಿದೆ ಸ್ನೇಹಿತರೆ. ಇಂತಹದೆಲ್ಲ ನಮ್ಮ ಒಂದು ಮನೆಯಲ್ಲಿ ಅಥವಾ ನಮ್ಮ ಒಂದು ಸುತ್ತಮುತ್ತಲಿರುವಂತಹ ಗಿಡ ಮರ ಬಳ್ಳಿಗಳಿಂದ ನಾವು ನಮ್ಮ ಒಂದು ಕಾಯಿಲೆಗಳನ್ನು ಕಡಿಮೆ ಮಾಡ್ಕೋಬೋದು. ಅಂದರೆ ಕಣ್ಣುಗಳು ಭಾರಿ ಇಂಪಾರ್ಟೆಂಟ್ ನಮಗೆ. ಆ ಕಣ್ಣುಗಳಿಗೆ ಯಾವುದೇ ರೀತಿಯ ತೊಂದರೆ ಕೂಡ ಆಗಬಾರದು. ಆದ್ದರಿಂದ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.